Hi hello friends, welcome back to our channel. ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯು ಒಂದಿಲ್ಲೊಂದು ಹೃದಯ ಸ್ಪರ್ಶಿ ಹಾಗೂ ವಿಭಿನ್ನ ಕಥಾಹಂದರ ಹೊಂದಿರತಕ್ಕಂಥ ಧಾರಾವಾಹಿಗಳ ಮೂಲಕ ಪ್ರೇಕ್ಷಕರ ಮನಸೂರೆಗೊಳಿಸುವಲ್ಲಿ ಯಶಸ್ವಿಯಾಗ್ತದೆ. ಇನ್ನು ಡಿಸೆಂಬರ್ ಇಪ್ಪತ್ತ್ಮೂರರಿಂದ ತನ್ನ ಪ್ರಸಾರ ಆರಂಭಿಸಿರ್ತಕ್ಕಂಥ ನೂರು ಜನ್ಮಕ್ಕೂ ಸೀರಿಯಲ್ ವಿಭಿನ್ನವಾದ ರೋಚಕ ಕಥೆಯನ್ನು ಹೊಂದಿದ್ದು ಪ್ರೇಕ್ಷಕರಿಗೆ ಇಷ್ಟವಾಗ್ತಿದೆ. ಹಾಗಾದರೆ ಪ್ರೇಕ್ಷಕರಿಗೆ ಇಷ್ಟು ಬೇಗನೆ ಇಷ್ಟವಾಗ್ತಿರ್ತಕ್ಕಂಥ ಈ ಧಾರಾವಾಹಿಯ ಪಾತ್ರಧಾರಿಗಳ ನಿಜವಾದ ಹೆಸರು ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ನೂರು ಜನ್ಮಕ್ಕೂ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪ್ರತಿಷ್ಠಿತ ಕದಂಬ ವಂಶದ ಉತ್ತರಾಧಿಕಾರಿ ಚಿರಂಜೀವಿ ಹಾಗೂ ಮೈತ್ರಿ ಎಂಬ ಸಾಧಾರಣ ಕುಟುಂಬದ ಹುಡುಗಿಯ ನಡುವಿನ ಪ್ರೇಮದ ಕಥೆಯೇ ನೂರು ಜನ್ಮಕ್ಕೂ. ಇನ್ನು ಚಿರಂಜೀವಿ ಅತಿಮಾನುಷ ಶಕ್ತಿಗಳ ಹಿಡಿತಕ್ಕೆ ಸಿಕ್ಕು ನಲುಗುವಾಗ ರಾಘವೇಂದ್ರ ಸ್ವಾಮಿಯ ಪರಮ ಭಕ್ತಿಯಾದ ಮೈತ್ರಿ ತನ್ನ ಶ್ರದ್ಧೆ ಹಾಗೂ ನಂಬಿಕೆಗಳ ಮುಖಾಂತರ ಚಿರುವನ್ನ ರಕ್ಷಿಸಿ ಚಿರಂಜೀವಿ ಜೀವ ಚಿರಂಜೀವಿ ಜೀವ ಕಾಪಾಡ್ತಲೇ ತಮ್ಮ ಪ್ರೀತಿಯನ್ನ ಉಳಿಸಿಕೊಳ್ಳಲು ಒದ್ದಾಡುವ ಹೆಣ್ಣಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಒಂದು ಧಾರಾವಾಹಿಯ ನಾಯಕನ ಪಾತ್ರ ಅಂದರೆ ಚಿರಂಜೀವಿ ಪಾತ್ರಕ್ಕೆ ಜೀವ ತುಂಬಿರೋದು Dhanush Gowda. ನಾಯಕಿ ಮೈತ್ರಿ ಪಾತ್ರಕ್ಕೆ ಶಿಲ್ಪಾ ಕಾಮತ್ ಅಚ್ಚುಕಟ್ಟಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಇನ್ನು ಚಿರಂಜೀವಿ ತಾಯಿ ಪಾತ್ರವಾದಂತಹ ಲೀಲಾವತಿ ಪಾತ್ರಕ್ಕೆ ಭಾಗ್ಯಶ್ರೀ ರಾವ್ ಅವರು ಅಚ್ಚುಕಟ್ಟಾಗಿ ತಮ್ಮ ಪಾತ್ರವನ್ನು ನಿಭಾಯಿಸಿದ್ದಾರೆ. ಚಿರಂಜೀವಿ ಅಕ್ಕ ದೀಪ್ತಿ ಪಾತ್ರದಲ್ಲಿ ಅರ್ಪಿತಾ ಗೌಡ ಕಾಣಿಸಿಕೊಂಡಿದ್ರೆ, ಚಿರಂಜೀವಿ ಅಜ್ಜಿ ಜಯಮ್ಮ ಪಾತ್ರದಲ್ಲಿ ಗಿರಿಜಾ ಲೋಕೇಶ್ ಕಾಣಿಸಿಕೊಂಡಿದ್ದಾರೆ. ಇನ್ನು ಜಯಮ್ಮನ ಮೊದಲ ಮಗನ ಪಾತ್ರದಲ್ಲಿ ಬಿ ಎಂ ವೆಂಕಟೇಶ್ ಕಾಣಿಸಿಕೊಂಡಿದ್ದು, ಇವರ ಮಗಳು ಛಾಯಾ ಪಾತ್ರದಲ್ಲಿ ಅನುಪಲ್ಲವಿ ನಟಿಸಿದ್ದಾರೆ. ಇನ್ನು ಕಾಮಿನಿ ಪಾತ್ರದಲ್ಲಿ ಚಂದನಾ ಗೌಡ ನಟಿಸಿದ್ರೆ, ಕಾಮಿನಿ ತಾಯಿಯ ಪಾತ್ರದಲ್ಲಿ ಅರ್ಚನಾ ಉಡುಪ ನಟಿಸಿದ್ದಾರೆ. ಹೌದು, ಇನ್ನು ಮೈತ್ರಿ ತಾಯಿ ರಾಣಿ ಪಾತ್ರದಲ್ಲಿ ಶಾಲಿನಿ ರಾವ್ ನಟಿಸಿದ್ದು, ಚಿರಂಜೀವಿ ಫ್ರೆಂಡ್ ಶೇಖರ್ ಪಾತ್ರಕ್ಕೆ ಗಾಯಕಿ ರೆಮೋ ಜೀವ ತುಂಬಿದ್ದಾರೆ. ಇದರಲ್ಲಿ ನಿಮ್ಮ ಫೇವ್ರೇಟ್ ಯಾರು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.